ಬದುಕಿನಿಂದ ಸ್ವಾಭಾವಿಕ ಕಡೆ ಸಾಗಬೇಕು ಅಂತಂದ್ರೆ ನಾವು ಪರಿಸರ ದಿನಾಚರಣೆ ಆಚ- ಆಚರಣೆ ಮಾಡಬೇಕು. ಮುಂದಿನ ಪೀಳಿಗೆಗೆ ನಿಜವಾಗಿ ಸ್ವಾಭಾವಿಕವಾಗಿ ಹೇಗೆ ಬದುಕಬೇಕು, ಪರಿಸರದ ಜೊತೆಗೆ ಹೇಗೆ ಸಂಬಂಧನ ಕಲ್ಪಿಸ್ಕೊಳ್ಬೇಕು ಅನ್ನೋದನ್ನ ನಾವು ಈಗ ಈಗಿನ ಪ್ರಸ್ತುತವಾಗಿರುವಂತ ಆ, ಒಂದು ಉನ್ನತ ಒಂದು ನಲವತ್ತು ನಲವತ್ತೈದು ವರ್ಷದ ಇರುವಂತಹ ಏನ್ ಪ್ರಜೆಗಳಿದ್ದಾರೆ, ಅವರು ಆ ಜಾಗೃತಿ ಮಾಡುವಂತ ಕೆಲಸ ಮಾಡಬೇಕು. ಇಲ್ಲ ಅಂದ್ರೆ ಆ, ಮುಂದಕ್ಕೆ ಮುಂದೆ ಒಂದ್ಸರಿ ಯಾವುದೇ ಭಾವುಕ ಸಂಬಂಧ ಇಲ್ಲದೆ ಮಕ್ಕಳು ಬೆಳೆ ಬೆಳೆಯುವಂತ ಪರಿಸರ ನಿರ್ಮಾಣ ಆಗುತ್ತೆ. ಅದಕ್ಕೋಸ್ಕರ ನಾವುಗಳು ಮಕ್ಕಳಿಗೆ ಗಿಡ ಮರ ಅಂದ್ರೇನು, ಪರಿಸರ ಅಂದ್ರೇನು, ಪ್ರಾಣಿ ಪಕ್ಷಿಗಳಂದ್ರೇನು, ಕೆರೆ ಅಂದ್ರೇನು, ದವಸ ಧಾನ್ಯಗಳಂದ್ರೇನು, ಅವನ್ನ ಸ್ವಾಭಾವಿಕವಾಗಿ ತಯಾರು ಮಾಡುವ ಕೆಲಸನ ಜವಾಬ್ದಾರಿಗಳ ನಾವು ಹೊತ್ಕೊಳ್ಬೇಕು.
ಸೈಡ್ ಬರ ಸ್ವಲ್ಪ
ಈ ಪ್ರಸ್ತುತ ಸಂದರ್ಭದಲ್ಲಿ ನಾನು ಈ ಮುಖಾಂತರ ಅದನ್ನ ಆ, ನಾವು ತಲೆಮಾರಿನಿಂದ ತಲೆಮಾರಿಗೆ ಸಾಗಿಸುವಂತ ಕೆಲಸ, ಯುವ ಪೀಳಿಗೆಗೆ, ಆ, ಪ್ರಾಥಮಿಕ ಶಾಲಾ ಮಕ್ಕಳು, ಪ್ರೌಢಶಾಲಾ ಮಕ್ಕಳು, ಕಾಲೇಜ್ ಮಕ್ಕಳಿಗೆ ಆ ಅರಿವನ್ನು ನೀಡಿಸುವ ಕಾರ್ಯಕ್ರಮನ ಮಂಜು ಸರ್ ಮಾಡ್ಕೊಂಡ್ ಬರ್ತಿದ್ದಾರೆ.
ನಡಿ ಗುರು, ಹೋಗೋಣ, ತಡಿ ಗುರು. ಇವಾಗ ಆವಾಗಲೇ ಕಟ್ಟಿದ್ ಕಮ್ಮಿ ಆಗ್ಬಿಟ್ಟು ಮೂರ್ತಿ ಕೊಟ್ರೆ ಆಮೇಲೆ ದುಡ್ಡುಗಳು ಬಂದ್ಬಿಟ್ಟು.
ಪ್ರಜಾವಾಣಿಯಲ್ಲಿ ಅವರು ಏನು ಪರಿಸರನ ಕುರಿತು ಕಾರ್ಯಕ್ರಮ ಮಾಡಿದ್ದಾರೆ, ಅದನ್ನ ಆರ್ಟಿಕಲ್ ಮಾಡಿದ್ದಾರೆ, ತುಂಬಾ ಇಷ್ಟ ಆಯ್ತು. ಆ ಟಿವಿ ಚಾನೆಲ್ಗಳಲ್ಲಿ ಆಗಿಂದಾಗ ಸಂದರ್ಶನ ಸಂದರ್ಶನಗಳು ಕೊಡ್ತಾ ಇರ್ತಾರೆ. ಆ ಸಂದರ್ಶನ ನಮ್ಗೆ ಸ್ಫೂರ್ತಿದಾಯಕವಾಗಿರುತ್ತೆ. ಆ ಆ- ಆ ತರ ವ್ಯಕ್ತಿತ್ವಗಳು ನಮ್ಗೆ ಬೇಕಾಗಿದೆ. ಅವರ ವ್ಯಕ್ತಿತ್ವನ ಸ್ಮರಿಸುತ್ತಾ ನಾನು ಮಾತು ಮುಗಿಸ್ತೇನೆ.
ಅವರು ಬಹಳ ಸಿಂಪಲ್ ಆಗಿದ್ದಾರೆ. ದೊಡ್ಡರಂಗೇಗೌಡರ ಪರಮ ಶಿಷ್ಯರು, ಹಲವಾರು ಪುಸ್ತಕಗಳು ಬರೆದಿದ್ದಾರೆ. ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ಅಜಿತ್ ಕುಮಾರ್ ಸರ್ ಆಗಿದ್ದಾಗ ಬಹಳಷ್ಟು ಶ್ರಮ ವಹಿಸಿದ್ದಾರೆ ಅಜಿತ್ ಕುಮಾರ್ ಸರ್ ಸೇರ್ಕೊಂಡು. ಮತ್ತೆ ಬಹಳಷ್ಟು ಪರಿಸರ ಪ್ರೇಮಿಗಳು. ಈಗಲೂ ಹೋಗಿ ಕಾಲೇಜಲ್ಲಿ ಲೆಕ್ಚರರು, ಕನ್ನಡ ಲೆಕ್ಚರರು ಮುಗಿಸ್ಕೊಂಡು ಹೊಲದಲ್ಲಿ ಹೋಗಿ ಅವ್ರು ಕೆಲಸ ಮಾಡ್ತಾರೆ.
ಅಲ್ಟ್ರಾನಾಗ ಇರ್ತಾರಲ್ಲಿ, ಅಲ್ಟ್ರಾನಾಗ ಇರ್ತಾರೆ.
ಗದ್ದೆ ಹೊಲ ಎಲ್ಲ ಇಟ್ಕೊಂಡವ್ರೆ.
ಅದಕ್ಕೆ ಸದಾ
ಈಗಲೂ ಒಂದು ರೈತ ಕಾಳಜಿ ಇಟ್ಕೊಂಡ್ರೆ ಬಹಳಷ್ಟು ಹಣ್ಣನ್ನ ಪಕ್ಷಿಗಳಿಗೋಸ್ಕರ ಬಿಟ್ಬಿಟ್ಟಾರೆ, ಕೇಳಲ್ಲ, ಪಕ್ಷಿಗಳಿಗೋಸ್ಕರ ಬಿಟ್ಬಿಟ್ಟಿದ್ದಾರೆ, ಲಾಭಕ್ಕೋಸ್ಕರ ಮಾಡ್ತಲ್ಲ, ಸಮಾಜಕ್ಕೆ ಒಂದಿಷ್ಟು ಅಂತ ಬದುಕ್ತಾ ಇರೋ ಒಂದು ಹೃದಯ. ಆ, ನಿಜಕ್ಕೂ ಇಲ್ಲೆಲ್ಲ ಸೇರಿರೋ ಗುರುಗಳಿಗೆ ಧನ್ಯವಾದ ಹೇಳ್ತೀನಿ. Thank you so much. ಎಲ್ಲರೂ ಸಸಿಗಳು ನೆಡೋಣ, ಪರಿಸರ
ಅದು ಹಲಸಿನ ಗಿಡ ಅಲ್ಲೇ ಇಡ್ಬೇಕು.
ಹಲಸಿನ ಗಿಡ.
ತೋಟದಲ್ಲಿ ಬೆಳೆಸಿ ಅಂತ.
ಬೆಳೆಸಿ.
ಇನ್ನೂ ನಿಮ್ಗೆ ಸಸಿ ಬೇಕಂದ್ರೆ ಹಣ್ಣಿನ ಸಸಿ ನಾನು ಕೊಡ್ತೀನಿ ಸರ್. ಸರಿ ಸರ್, thank you sir.
ಧನ್ಯವಾದ, ಧನ್ಯವಾದ.